ಪರವಾಗಿಲ್ಲ, ಚೆನ್ನಾಗಿ ನೋಡ್ಕೋತಾರೆ. ಪ್ರಾಬ್ಲಮ್ ಏನೂ ಇಲ್ಲ. ಎಲ್ಲ ಚಿಕಿತ್ಸೆಗಳನ್ನು ಪರವಾಗಿಲ್ಲ, ಚೆನ್ನಾಗಿ ನೋಡ್ಕೋತಾರೆ.
ಸರ್, ಶ್ರೀಧರ್ ಡಾಕ್ಟ್ರು ಬಂದು ಎ ಎಮ್ ಆದ್ಮೇಲೆ ಸರ್, ಎ ಎಮ್ ಆದಮೇಲೆ ಅವರು ತುಂಬ ಕಾರ್ಯಕ್ರಮಗಳನ್ನ ಮಾಡಿ ಇಂಪ್ರೂವ್ಮೆಂಟ್ ಪಟ್ಟಿದ್ದಾರೆ ಸರ್.
ಶ್ರೀಧರ್ ಡಾಕ್ಟ್ರ್ ಬಂದಮೇಲೆ ಸುಮಾರು ಎಲ್ಲನೂ ಸುಧಾರಿಸಿದ್ದಾರೆ. ಹೊರಗಡೆ ಕೂರೋಕ್ಕೆ ಒಂದು ಇದಿರಲಿಲ್ಲ, ಸೀಟ್ಗಳ ವ್ಯವಸ್ಥೆ ಮಾಡಿದ್ದಾರೆ. ಸ್ವಚ್ಛತೆ ಕಾಪಾಡ್ತಾ ಇದ್ದಾರೆ ಹೆಚ್ಚಿನ ಸಂಖ್ಯೆಯಲ್ಲಿ.
ಹಾಯ್, ಹಲೋ, ನಮಸ್ಕಾರ. ಪರ್ವ ನ್ಯೂಸ್ನ ಸಮಸ್ತ ವೀಕ್ಷಕ ಬಂಧುಗಳಿಗೆ ಸ್ಪೆಷಲ್ ರಿಪೋರ್ಟ್ಗೆ ಸ್ವಾಗತ, ಸುಸ್ವಾಗತ. ಅದೆಷ್ಟೋ ಸುದ್ದಿಗಳಲ್ಲಿ ಕೆಲವೊಂದು ಆಸ್ಪತ್ರೆಗಳಲ್ಲಿ ಆ ವ್ಯವಸ್ಥೆ ಇಲ್ಲ, ಈ ವ್ಯವಸ್ಥೆ ಇಲ್ಲ, ವೈದ್ಯಾಧಿಕಾರಿ ಸಮಸ್ಯೆ ಇದೆ ಅನ್ನೋದನ್ನ ಬಹಳಷ್ಟು ಸುದ್ದಿಗಳನ್ನ ನಾವು ನೋಡಿರ್ತೀವಿ. ಆದರೆ ಅದೆಲ್ಲದರ ಮಧ್ಯದಲ್ಲಿ ಇಂಥದ್ದೊಂದು ವಿಶೇಷ ವರದಿಯನ್ನ ನೀವು ನೋಡಲೇಬೇಕು ಮತ್ತು ಕೇಳಲೇಬೇಕು. ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಅರವಳಿಕೆ ತಜ್ಞರಾಗಿ ಕರ್ತವ್ಯದ ಜೊತೆಗೆ ತಾಲೂಕು ವೈದ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿರುವವರೇ ಡಾಕ್ಟರ್ ಶ್ರೀಧರ್. ಸಾಮಾನ್ಯವಾಗಿ ನಾವು ಯಾವ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳನ್ನು ಕೂಡ ಹೊಗಳೋದಿಲ್ಲ. ಹಾಗಂತ ಇದು ಪ್ರಮೋಷನ್ ವಿಡಿಯೋ ಕೂಡ ಅಲ್ಲ. ಆದರೆ ಇವರು ಮಾಡುವಂತಹ ನಿಸ್ವಾರ್ಥ ಸೇವೆಯನ್ನ ನಾವು ನಿಮಗೆ ಹೇಳಿದ್ರೆ ಈ ಸುದ್ದಿ ಮುಖಾಂತರ ಇನ್ನುಳಿದಂತಹ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಕೂಡ ಇವರನ್ನ ನೋಡಿ ಕಲಿಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವತ್ತಿನ ಈ ಸ್ಟೋರಿಯನ್ನ ಮಾಡ್ತಾ ಇದ್ದೀವಿ. ಡಾಕ್ಟರ್ ಶ್ರೀಧರ್ ದಿನಾಂಕ ಎರಡು ಎಂಟು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಕೊಳ್ಳೇಗಾಲ ಟೌನ್ನಲ್ಲಿ ಎನ್ ಹೊಂಗಯ್ಯ ಹಾಗೂ ಮಹದೇವಮ್ಮ ದಂಪತಿಗಳ ಮಗನಾಗಿ ಜನಿಸಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಎಂಬಿಬಿಎಸ್ ಪದವಿಯನ್ನು ಜೆಜೆ ಮೆಡಿಕಲ್ ಕಾಲೇಜ್ ದಾವಣಗೆರೆಯಲ್ಲಿ ಮುಗಿಸಿದರು. ಎರಡು ಸಾವಿರದಲ್ಲಿ ಸರ್ಕಾರಿ ವೈದ್ಯ ವೃತ್ತಿಗೆ ಸೇರಿದ ಡಾಕ್ಟರ್ ಶ್ರೀಧರ್ ಅವರು ಇಲ್ಲಿಯವರೆಗೆ ಇಪ್ಪತ್ತೈದು ವರ್ಷಗಳ ಸಾರ್ಥಕ ಸೇವೆ ಸಲ್ಲಿಸಿರುವ ಬಗ್ಗೆ ಹೆಮ್ಮೆ ಇದೆ ಅಂತ ಹೇಳ್ತಾರೆ.
ನನ್ನ ಜೊತೆ ಸಹಕಾರ ನೀಡಿದಂತಹ ಡಾಕ್ಟರ್ಸು, ಸ್ಟಾಫ್ ನರ್ಸ್ಗಳು, ಎಲ್ಲ ಸಿಬ್ಬಂದಿ ವರ್ಗಗಳು ಇಲ್ಲಿ ನನಗೆ ಸಹಕಾರ ಕೊಡ್ತಾ ಇದ್ದಾರೆ. ಆ ಇದರಲ್ಲಿ ಇದನ್ನೆಲ್ಲ ಮಾಡೋಕ್ಕೆ ಸಾಧ್ಯ ಆಯಿತು ಅಂತ ನಾನು ಹೇಳ್ತೀನಿ.
ಆಸ್ಪತ್ರೆಯ ಪ್ರತಿಯೊಂದು ಮೂಲೆಯೂ ಸ್ವಚ್ಛತೆ, ಶಿಸ್ತಿನ ನೋಟ ನೀಡುವುದೇ ಇವರ ದೃಷ್ಟಿಕೋನ. ಆರೋಗ್ಯದಲ್ಲಿ ಸ್ವಚ್ಛತೆಯೇ ಮೊದಲ ಹೆಜ್ಜೆ ಎಂಬ ನಂಬಿಕೆಯನ್ನು ತಮ್ಮ ಕಾರ್ಯಪ್ರವೃತ್ತಿಯಿಂದ ಸಾಬೀತುಪಡಿಸಿದ್ದಾರೆ ಡಾಕ್ಟರ್ ಶ್ರೀಧರ್. ಸಿಬ್ಬಂದಿಗಳೊಂದಿಗೆ ಅನ್ಯೋನ್ಯತೆಯಿಂದ ನಡೆದುಕೊಳ್ಳುವ ಗುಣ, ಸಹಕಾರ ಮನೋಭಾವ ಹಾಗೂ ಮಾರ್ಗದರ್ಶನದಿಂದ ಆಸ್ಪತ್ರೆಯ ವಾತಾವರಣ ಸದಾ ಹರ್ಷೋದ್ಗಾರವಾಗಿ ಇರುತ್ತದೆ. ಅವರಿಗೆ ಬಂದ ಪ್ರತಿಯೊಬ್ಬ ರೋಗಿಯನ್ನು ಅವರು ಕೇವಲ ರೋಗಿ ಎಂದು ನೋಡದೆ ತಮ್ಮ ಕುಟುಂಬ ಸದಸ್ಯರೆಂದು ಕಾಣುತ್ತಾರೆ. ಆತ್ಮೀಯ ಮಾತು, ಧೈರ್ಯ ತುಂಬುವ ನೋಟ ಹಾಗೂ ಸಮರ್ಪಕ ಚಿಕಿತ್ಸೆ ಇವುಗಳ ಸಮನ್ವಯದಿಂದ ರೋಗಿಗಳಿಗೆ ಭರವಸೆ ಮತ್ತು ನೆಮ್ಮದಿ ದೊರಕುತ್ತಿದೆ. ಯಳಂದೂರು ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಸತತ ಎಂಟು ವರ್ಷಗಳ ಸೇವೆಯ ಪಯಣ ಜನರ ಬದುಕಿನಲ್ಲಿ ಆರೋಗ್ಯ, ಆಶಾಭಾವನೆ ಮತ್ತು ಖುಷಿಯನ್ನು ತುಂಬಿದೆ. ಶ್ರೀಧರ್ ಸರ್ ಅವರ ಸೇವಾ ಭಾವನೆ, ನಿರಂತರ ಶ್ರಮ ಮತ್ತು ಮನುಷ್ಯತ್ವದ ಸ್ಪರ್ಶ ಇವೆಲ್ಲವೂ ಅವರನ್ನು ವೈದ್ಯಕೀಯ ಕ್ಷೇತ್ರದಲ್ಲಿ ಆದರ್ಶ ವ್ಯಕ್ತಿಯನ್ನಾಗಿ ಮಾಡಿದ್ದಾರೆ. ವೈದ್ಯನು ದೇವರ ನಂತರದ ರೂಪ ಎಂದು ಜನ ಹೇಳುವುದಕ್ಕೆ ಶ್ರೀಧರ್ ಅವರು ಬದುಕುಳ್ಳ ಸಾಕ್ಷಿಯಾಗಿದ್ದಾರೆ. ನಿಮಗೆ ತಿಳಿದಿರಲಿ, ಡಾಕ್ಟರ್ಗಳು ಕೇವಲ ಚಿಕಿತ್ಸೆ ಕೊಡೋದಕ್ಕೆ ಮಾತ್ರ ಆಲ್ಮೋಸ್ಟ್ ಆಸ್ಪತ್ರೆಗಳಲ್ಲಿ ನಾವು ನೋಡಿರ್ತೀವಿ. ಆದರೆ ಶ್ರೀಧರ್ ಅವರು ಸ್ವಲ್ಪ ವಿಶೇಷವಾಗಿ, ಅಂದರೆ ರೋಗಿಗಳಿಗೆ ಶುದ್ಧ ಕುಡಿಯುವ ನೀರಿನ ಘಟಕ, ಕುಳಿತು ಊಟ ಮಾಡಲು ಶೆಡ್ ನಿರ್ಮಾಣ, ಹೊಸದಾಗಿ ಡಯಾಲಿಸಿಸ್ ಕೇಂದ್ರ, ಪಾರ್ಕ್ ನಿರ್ಮಾಣ, ರೋಗಿಗಳು ವಿರಾಮದ ವೇಳೆಯಲ್ಲಿ ಓದಲು ಒಂದು ಸಣ್ಣ ಗ್ರಂಥಾಲಯ ವ್ಯವಸ್ಥೆ ಕೂಡ ಮಾಡಿದ್ದಾರೆ ಡಾಕ್ಟರ್ ಶ್ರೀಧರ್ ಅವರು. ತ್ಯಾಜ್ಯ ವಸ್ತುಗಳಿಂದ ಎರೆಹುಳು ಗೊಬ್ಬರ ತಯಾರಿಕಾ ಘಟಕ ನಿರ್ಮಾಣ ಮಾಡುವುದರ ಜೊತೆಗೆ ಆಸ್ಪತ್ರೆ ಆವರಣದಲ್ಲಿ ಹಲವಾರು ಮರಗಳನ್ನು ಬೆಳೆಸಿದ್ದಾರೆ. ಸುಸಜ್ಜಿತ ಲ್ಯಾಬ್, ಹೈಜೆನಿಕ್ ಆಗಿರುವ ವಾರ್ಡ್ಗಳು, ಇದಕ್ಕೆಲ್ಲ ಕಾರಣಕರ್ತರು ನಮ್ಮ ಶ್ರೀಧರ್ ಡಾಕ್ಟರ್ ಎನ್ನುತ್ತಾರೆ ಅಲ್ಲಿನ ಸಾರ್ವಜನಿಕರು ಮತ್ತು ಸಹೋದ್ಯೋಗಿಗಳು.
ಸಂಖ್ಯೆ ಆಧಾರದ ಮೇಲೆ ಶ್ರೀಧರ್ ಡಾಕ್ಟರ್ ಬಂದಮೇಲೆ ಸುಮಾರು ಎಲ್ಲನೂ ಸುಧಾರಿಸಿದ್ದಾರೆ. ಹೊರಗಡೆ ಕೂರಕ್ಕೆ ಒಂದು ಇದಿರಲಿಲ್ಲ, ಸೀಟ್ಗಳ ವ್ಯವಸ್ಥೆ ಮಾಡಿದ್ದಾರೆ. ಸ್ವಚ್ಛತೆ ಕಾಪಾಡ್ತಾ ಇದ್ದಾರೆ ಹೆಚ್ಚಿನ ಸಂಖ್ಯೆಯಲ್ಲಿ. ಆಮೇಲೆ ಇನ್ನು ನೀರಿನ ಸೌಲಭ್ಯನೂ ಸರಬರಾಜು ಬಗ್ಗೆ ಒಳ್ಳೆ ಇದು ಮಾಡ್ಕೊಂಡಿದ್ದಾರೆ.
ಸಿಕ್ಕೇನೆ ಪರವಾಗಿಲ್ಲ, ಚೆನ್ನಾಗಿ ನೋಡ್ಕೋತಾರ. ಪ್ರಾಬ್ಲಮ್ ಏನೂ ಇಲ್ಲ. ಎಲ್ಲ ಚಿಕಿತ್ಸೆಗಳನ್ನು ಪರವಾಗಿಲ್ಲ, ಚೆನ್ನಾಗಿ ನೋಡ್ಕೋತಾರ. ಅಂಥದ್ದೇನೂ ಇಲ್ಲ.
ಅವು ಏನು ಆಗಿದ್ರು ಸಹ ಮತ್ತು ಡಾಕ್ಟರ್ ಫ್ರೆಂಡ್ಲಿ ಮತ್ತು ಸ್ಟಾಫ್ ಫ್ರೆಂಡ್ಲಿ, ಯಾರಿಗೂ ಸಹ ಒತ್ತಡ ಹಾಕ್ದೇ ಕೆಲಸ ತಗೋತಾ ಇದ್ದಾರೆ. ಮತ್ತು ಮೆಡಿಸಿನ್ಗಳು ಅಷ್ಟೇ ಸಹ ಉತ್ತಮವಾಗಿ ಎಲ್ಲ ಔಷಧಗಳು ಸಾರ್ವಜನಿಕರಿಗೆ ಸಿಗುವಂತೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತು ಯಾವಾಗಲೂ ಹಸನ್ಮುಖಿಯಾಗಿ ಎಲ್ಲ ಜನಗಳಿಗೆ ಫ್ರೆಂಡ್ಲಿಯಾಗಿ ಮತ್ತು ಸ್ಟಾಫ್ ಫ್ರೆಂಡ್ಲಿಯಾಗಿ ಯಾವಾಗಲೂ ಹಾಸ್ಪಿಟ್ಲು ಉನ್ನತ ಮಟ್ಟಕ್ಕೆ ಮತ್ತು ಈ ಹಾಸ್ಪಿಟ್ಲು ವರ್ಕಿಂಗ್ ಎನ್ವೈರನ್ಮೆಂಟ್ ಚೆನ್ನಾಗಿರ್ಬೇಕು ಅಂತ ಯಾವಾಗಲೂ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಮತ್ತು ಡೆವಲಪ್ಮೆಂಟ್ ಬಗ್ಗೆ ಯಾವಾಗಲೂ ಕಾಳಜಿ ವಹಿಸ್ಕೊಂಡು ಎಲ್ಲ ಜೊತೆಲೂ ಸಾರ್ವಜನಿಕರು ಮತ್ತು ಸ್ಟಾಫ್ಗಳ ಜೊತೆ ಚೆನ್ನಾಗಿ ಕೆಲಸ ಮಾಡಿಕೊಂಡು ಸ್ವಲ್ಪ ಉನ್ನತ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗೋದಕ್ಕೆ ಮಾಡ್ತಾ ಇದ್ದಾರೆ. ಇವಾಗ ಬಂದಮೇಲೆ ತುಂಬ ಬದಲಾವಣೆ ಆಗಿದೆ. ಹಾಂ, ಹಾಗಾಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ನನಗನ್ಸುತ್ತೆ.
ಬೇರೆ ಬೇರೆ ಸರ್ಕಾರಿ ಆಸ್ಪತ್ರೆಗಳನ್ನ ಈ ಆಸ್ಪತ್ರೆಗೆ ಹೋಲಿಕೆ ಮಾಡಿದರೆ ಆಸ್ಪತ್ರೆ ಚಿಕ್ಕದಾದರೂ ಕೂಡ ಅಲ್ಲಿನ ವ್ಯವಸ್ಥೆ, ಅಚ್ಚುಕಟ್ಟುತನ, ಶುಚಿಯಾದ ವ್ಯವಸ್ಥೆ ಇವೆಲ್ಲವೂ ಕೂಡ ಬೇರೆ ಬೇರೆ ಸರ್ಕಾರಿ ಆಸ್ಪತ್ರೆಗಳಿಗೆ ಸೆಡ್ಡು ಹೊಡೆಯುವಂತಿದೆ. ಅಷ್ಟೇ ಅಲ್ಲ, ಖಾಸಗಿ ಆಸ್ಪತ್ರೆಗಳು ಕೂಡ ಬಾ ಮೇಲೆ ಬೆರಳಿಟ್ಕೊಳ್ಳೋ ಹಾಗೆ ಆಗಿದೆ. ಇದೆಲ್ಲದಕ್ಕೂ ಕಾರಣ ಅಲ್ಲಿರುವಂತಹ ಡಾಕ್ಟರ್ ಶ್ರೀಧರ್ ಅವರು. ಪ್ರತಿಯೊಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಇಂತಹ ಒಬ್ಬ ಅಧಿಕಾರಿ ಇದ್ರೆ ನಿಜಕ್ಕೂ ಆ ಆಸ್ಪತ್ರೆ ಮತ್ತು ಆಸ್ಪತ್ರೆಗೆ ಬಂದಿರುವಂತಹ ಎಲ್ಲ ರೋಗಿಗಳಿಗೆ ನಿಜವಾಗಿ ಸಮರ್ಪಕವಾದ ವ್ಯವಸ್ಥೆ ಸಿಗತ್ತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ತಾ, ಅವರ ನಿಸ್ವಾರ್ಥ ಸೇವೆ ಹೀಗೆ ಮುಂದುವರೆಯಲಿ ಅಂತ ಪರ್ವ ವಾಹಿನಿಯಿಂದ ಕೂಡ ಕೇಳುತ್ತಾ ಇವತ್ತಿನ ಈ ಸ್ಟೋರಿಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಶೇಷ ವರದಿಯೊಂದಿಗೆ ನಿಮ್ ಜೊತೆ ಬರ್ತೀವಿ. ಸತ್ಯ, ಸಂಸ್ಕೃತಿ, ಶೋಧನೆಯಂತಹ ಸುದ್ದಿಗಳಿಗಾಗಿ ನೋಡ್ತಾ ಇರಿ PARVA NEWS KANNADA. ಇದು ನಿಮ್ಮ ವಾಹಿನಿ. ವರದಿ ಮಾದೇಶ್ ಉಪ್ಪಾರ್, PARVA NEWS, Chamarajanagar.